Ravi Basrur ಅವರು ತಮ್ಮ ಸಂಗೀತ ಸಂಯೋಜನೆ, ಗೀತೆಗಳು ಹಾಗೂ ಸಂಗೀತ ನಿರ್ದೇಶನದ ಮೂಲಕ ನಮ್ಮ ಭಾರತದಾದ್ಯಂತ ಮಾತ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯತೆಯನ್ನ ಗಳಿಸಿದವರು. ಇವರ ಹುಟ್ಟೂರು kundapura. ಸಿನಿಮಾ ಸಂಗೀತ ಜಗತ್ತಿಗಷ್ಟೇ ತಮ್ಮ ಸಾಮರ್ಥ್ಯವನ್ನ, ಕೌಶಲ್ಯವನ್ನ, ಶಕ್ತಿಯನ್ನ ಮೀಸಲಿಡದೆ ತಮ್ಮ ನಾಡಿನ ಸಂಸ್ಕೃತಿ, ಭಾಷೆಯನ್ನ ಕರುನಾಡಿನ ಗಡಿಯಾಚೆ, ಕರಾವಳಿಯ ಗಡಿಯಾಚೆ ತಲುಪಿಸುವಂತಹ ಪ್ರಯತ್ನವನ್ನ ಸದಾ ಮಾಡ್ತಲೇ ಬಂದಿದ್ದಾರೆ. ಇದೀಗ ಅವರು ಒಂದು ದೊಡ್ಡದಾದಂತಹ ಅದ್ಭುತವಾದಂತಹ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅದೇ Veera Chandrahasa. ತಮ್ಮ ನಾಡಿನ ಸಂಸ್ಕೃತಿಯ ಅಡಿಪಾಯವಾದಂಥ ಯಕ್ಷಗಾನ ಕಲೆಯ ಮೂಲಕ ಚಿತ್ರಕಥೆಯೊಂದನ್ನ ಬೆಳ್ಳಿ ತೆರೆಗೆ ತರೋದಕ್ಕೆ ಹೊರಟಿದ್ದಾರೆ. ಗೀತೆ, ಅಭಿನಯ, ಹಾವಭಾವ ಇವೆಲ್ಲವೂ ಬೆನ್ನೆಲುಬೆನಿಸಿಕೊಂಡಿರುವಂತಹ ಕರುನಾಡಿನ ಕರಾವಳಿಯ ಕಲೆಯೇ ಯಕ್ಷಗಾನ. ಈ ಒಂದು ಸಂಕೀರ್ಣವಾದಂತಹ ಕಲೆಯನ್ನ, Veera Chandrahasa ಪ್ರಸಂಗವನ್ನ ನೀವು ಅಂದ್ರೆ ಸಿನಿಮಾ ಪ್ರೇಮಿಗಳು ಯಥಾವತ್ತಾಗಿ ತೆರೆಯ ಮೇಲೆ ನೋಡಬಹುದು. ಇವತ್ತಿನ ನಮ್ಮ ಕನ್ನಡ ಮೋಜೋ ತ್ರೀ ಸಿಕ್ಸ್ಟಿಯ ಮಾತುಕತೆ Ravi Basrur ಅವರೊಂದಿಗೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಸರ್.
ನಮಸ್ತೆ ನಮಸ್ತೆ.
ಸಂಗೀತದೊಂದಿಗೆ ಯಾವಾಗ್ಲೂ ಹೊಸ ಹೊಸ ಸಾಹಸಗಳನ್ನ ಮಾಡ್ತಲೇ ಬಂದಿದ್ದೀರಿ.
ಹ್ಞೂ
ಈಗ ಮಾಡ್ತಾ ಇರುವಂತಹ Veera Chandrahasa ಎನ್ನುವಂತಹ ಸಾಹಸ ಬಹುದೊಡ್ಡದು ಮತ್ತು ಅಪರೂಪವಾದದ್ದು ಹೌದು.
ಹ್ಞೂ
ಆ ಯಕ್ಷಗಾನ ಅನ್ನುವಂಥದ್ದು ಒಂದು ವಿಶಿಷ್ಟ ಕಲೆ.
ಹ್ಞೂ
ಸಂಗೀತ, ಲಯಬದ್ಧವಾದ ಸಂಗೀತ, ನೃತ್ಯ, ಸಂಭಾಷಣೆ ಇವುಗಳನ್ನ ಒಳಗೊಂಡಂತಹ ಈ ಒಂದು ಕಲೆ ಹಾಗೆ ಈ Veera Chandrahasa ಅನ್ನುವಂತಹ ಪ್ರಸಂಗವನ್ನ ಬೆಳ್ಳಿ ತೆರೆಗೆ ತರುವುದು ಸಾಮಾನ್ಯವಾದ ಮಾತೇ ಅಲ್ಲ.
ಹ್ಞೂ ಹ್ಞೂ
ಸೊ ಈ ಈ ಒಂದು ಕಥೆಯನ್ನೇ ಬೆಳ್ಳಿ ತೆರೆಗೆ ತರುವಂತಹ ಆಯ್ಕೆ ಯಾಕಾಯ್ತು, ಹೇಗಾಯ್ತು?
ತುಂಬ ಕತೆಗಳನ್ನು ನಾವು ಹುಡುಕಿದ್ವಿ. ಬಟ್ ಅದರಲ್ಲಿ ಈ ಕತೆ ನಮಗೆ ಯಾಕೆ ಟ್ರಿಗರ್ ಆಯಿತು ಅಂದರೆ, ಒಬ್ಬ ಭಿಕ್ಷುಕ ಕುಂತಳ ರಾಜ್ಯದ ಮಹಾರಾಜ ಆಗ್ತಾನೆ. ಸೊ ಹೇಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ? ಒಬ್ಬ ಭಿಕ್ಷುಕ ಒಂದು ರಾಜ್ಯದ ರಾಜ ಆಗಲಿಕ್ಕೆ ಹೇಗೆ ಸಾಧ್ಯತೆ ಇದೆ? ವಿಧಿಲಿಖಿತ ಅಂತ ಹೇಳ್ಬೋದು, ಅಥವಾ ಅವನ ಕಠಿಣ ಪನಿಷ್ ಪರಿಶ್ರಮವೋ, ಅಥವಾ ಅವನ ಹಣೆಯಲ್ಲಿ ಬರೆದಂಥ ಏನು ದಿಕ್ಕಲ್ಲಿ ಅವನು ನಡೆದಂಥ ರೀತಿಯೋ, ಅವನ ಏಕಾಗ್ರತೆಯೋ, ಎಲ್ಲವನ್ನು ನೋಡಿದವಾಗ ಇದೆಲ್ಲೋ ಪ್ರತಿಯೊಬ್ಬ ಸಾಧಕ ಯಾರು ಸಾಧನೆ ಮಾಡಿ ಒಂದು ಹಂತದ ಅಚೀವ್ಮೆಂಟನ್ನು ಮಾಡಿದ್ದಾರೆ, ಪ್ರತಿಯೊಬ್ಬನು Veera Chandrahasa ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇಲ್ಲಾಂದರೆ ಆ ಮಟ್ಟದ ಏನು ಏಕಾಗ್ರತೆ ಇಲ್ಲ ಇಲ್ದಿದ್ದಿದ್ರೆ ಪ್ರತಿಯೊಬ್ಬರು ಆ ಅಚೀವ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಕತೆ ನನಗೆ ಆ ರೀತಿಯಲ್ಲಿ ತುಂಬ ಟ್ರಿಗರ್ ಕೊಡ್ತು. ಅದಾದಮೇಲೆ ಯಕ್ಷಗಾನವನ್ನು ಏನು ವಿಜೃಂಭಿಸುವಂಥ ಅದ್ರ ಅದರಲ್ಲಿ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಗಳು ಇರುವಂಥ ಕತೆಗಳು ಸಾಕಷ್ಟಿವೆ.
ಹ್ಮ್
ಸೊ ನನಗೆ ಈ ಕತೆ ಈ ಈ ಕಾಲಘಟ್ಟಕ್ಕೆ ಒಂದು ಸ್ಫೂರ್ತಿ ಅಂತ ಅನ್ನಿಸ್ತು. ಇದು ಇವತ್ತಿನ ಯಂಗರ್ ಜನ್ರೇಷನ್ಗಳಿಗೆ ಒಂದು ಒಳ್ಳೆಯ ಕತೆ ಹೇಳಲಿಕ್ಕೆ ಹೊರಟಿದೆ ಅಂತ ಅನಿಸ್ತಾ ಇದೆ.
ಓಕೆ ಸರ್, ಈಗ ನೀವೇ ಹೇಳಿದ್ರಿ ಈ ಮಹಾಭಾರತದ ಒಂದು ಕಥೆ Chandrahasa ನದ್ದು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಕಥೆನ ಬೆಳ್ಳಿ ತೆರೆಗೆ ತರೋದಕ್ಕೆ ಅನೇಕರು ಪ್ರಯತ್ನಿಸಿದ್ದಾರೆ.
ಹ್ಞೂ
ಹಾಗೆ ಇದು ಯಕ್ಷಗಾನದಲ್ಲೂ ಒಂದು ಪಾಪ್ಯುಲರ್ ಆದಂತಹ ಕಥಾ ಪ್ರಸಂಗ.
ಹೌದು.
ಇದೇ ಕಥೆಯನ್ನ ತರುವಂತಹ ಪ್ರಯತ್ನ ಯಾಕೆ ಅಂತ ಹೇಳಿ?
ಅದೇ ಈ ಕತೆ ತುಂಬ ಆ್ಯಂಗಲಲ್ಲಿ ನಂಗೆ ಟ್ರಿಗರ್ ಮಾಡಿದೆ. ಅಂದರೆ ಒಂದು ಪಾತ್ರವರ್ಗದಲ್ಲಿ ದುಷ್ಟಬುದ್ಧಿ ಅಂತ ಕ್ಯಾರ ಒಂದು ಏನು ಅಗಾಧವಾದಂಥ ಶಕ್ತಿ, ಎಷ್ಟೇ ಪ್ರಮಾಣದಲ್ಲಿ Chandrahasa ನ ನಾನು ಏನು ನನ್ನ ದಾರಿಗೆ ಅಡ್ಡವಾದಂಥ Chandrahasa ನ ತೆಗಿಬೇಕಂತ ಅಂದ್ಕೊಂಡ್ರು, ಅದು ಹೇಗೆ ಎಲ್ಲ ಬದಲಾವಣೆಗಳು ಆಗ್ತಾ ಹೋಗುತ್ತೆ ಅಂದರೆ ಡೆಸ್ಟಿನಿ ಅಂತ ಹೇಳ್ತಾರೆ. ಅಂದರೆ ಇದು ಹೀಗೆ ಆಗಬೇಕಂತ ಬರ್ದಿದ್ದನ್ನ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಣೆ ಬರಹವನ್ನು ಬದಲಿಕ್ಕೆ ಸಾ ಬದಲು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ದಿಕ್ಕಲ್ಲಿ ಅವನು ಎಷ್ಟೇ ಪ್ರಯತ್ನ ಮಾಡಿದ್ರೂ, ಅಂದರೆ ಒಂದು ಬೆಳಕಿಗೆ ಬರುವಂಥ ಒಂದು ಪ್ರತಿಭೆನ ನೀವು ಏನೇ ಮಾಡಿದ್ರು ತಡಲಿಕ್ಕೆ ಸಾಧ್ಯ ಇಲ್ಲ.
ನಿಜ.
ಇದು ನಿಮ್ಮ ಒಳಗಡೆ ಪ್ರತಿಭೆನ ಕ್ರಿಯೇಟ್ ಮಾಡೋದು ನೀವು ನಿಮ್ಮ ಕೆಲಸ. ಸೊ ಆ ನಿಟ್ಟಿನಲ್ಲಿ ತುಂಬ ಆ್ಯಂಗಲಲ್ಲಿ ಈ ಕಥೆ ನನಗೆ ಟ್ರಿಗರ್ ಆಯಿತು. ಈ ಕಾಲಘಟ್ಟಕ್ಕೆ ಸರಿ ಅಂತ ಅನ್ನಿಸ್ತು.
ಓಕೆ, ಸೊ ಈ ಒಂದು ಚಿತ್ರದಲ್ಲಿ Veera Chandrahasa ನ ಪಾತ್ರವನ್ನ ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ ಅವರು ನಿರ್ವಹಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ಆ ಒಂದು ವೇಷಭೂಷಣ ಮತ್ತು ಆ ಪಾತ್ರವನ್ನ ನಿರ್ವಹಿಸೋದಕ್ಕಾಗಿ ವಿಶೇಷ ತರಬೇತಿ ಅಥವಾ ತಯಾರಿ ಏನಾದರೂ ನಡೆಸಲಾಯ್ತಾ ಅಂತ ಹೇಳಿ?
ಇಲ್ಲ, ಒಂದು Veera Chandrahasa ಪಾತ್ರವನ್ನು ಯಕ್ಷಗಾನ ಕಲಾವಿದರೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಶಿಥಿಲ್ ಶೆಟ್ಟಿ ಅಂತ ಮೈನ್ ಲೀಡ್ ರೋಲ್ ಮಾಡಿದ್ದಾರೆ. ಯಕ್ಷಗಾನದಲ್ಲಿ ಹತ್ರ ಹತ್ರ ಚಿಕ್ಕ ವಯಸ್ಸಿಂದ ಆರನೇ ತಮ್ಮ ಆರು ಏಳನೇ ವರ್ಷದ ವಯಸ್ಸಿಂದಲೇ ಯಕ್ಷಗಾನದಲ್ಲಿ ಯಾರೆಲ್ಲ ಪರಿಣಿತಿ ಹೊಂದಿದ್ದಾರೋ ಅವರೆಲ್ಲರೂ ಈ ಈ ಚಿತ್ರದಲ್ಲಿ ಭಾಗಿಯಾಗಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅದರಲ್ಲಿ ಪಳಗಿದವರು, ಆ ಕಥೆಯಲ್ಲಿ ಆ ಕಥೆಯನ್ನು ಪ್ರಸಂಗದಲ್ಲಿ ಪರ್ಫಾರ್ಮ್ ಮಾಡಿದ ಆರ್ಟಿಸ್ಟ್ಗಳೆಲ್ಲರೂ ಇದರಲ್ಲಿದ್ದಾರೆ. ಉದಾಹರಣೆಗೆ ದುಷ್ಟಬುದ್ಧಿ ಮಾಡಿದಂಥ ನಮ್ಮ ಪ್ರಸನ್ನ ಶೆಟ್ಟಿಗಾರರು ಮಂದಾರ್ತಿ, ಅದಾದಮೇಲೆ ಬ್ರಾಹ್ಮಣನ ಪಾತ್ರದಲ್ಲಿ ರವೀಂದ್ರ ದೇವಾಡಿಗ, ಅದಾದಮೇಲೆ ಮದನನ ಪಾತ್ರದಲ್ಲಿ ದುಷ್ಟಬುದ್ಧಿಯ ಮಗನ ಪಾತ್ರದಲ್ಲಿ ಮದನರಾಯನಾಗಿ ಕಡಬಾಳರು ಮಾಡಿದ್ದಾರೆ.
ಹ್ಮ್
ಅದಾದಮೇಲೆ ವೀರಸಿಂಹನ ಪಾತ್ರದಲ್ಲಿ ನರ ನವೀನ್ ಶೆಟ್ಟಿ ಐರ್ಬೈಲ್ ಮಾಡಿದ್ದಾರೆ. ನಾಯಕಿ ಪಾತ್ರದಲ್ಲಿ ವಿಷಯ ಪಾತ್ರದಲ್ಲಿ ನಾಗಶ್ರೀ ಮಾಡಿದ್ದಾರೆ. ಯಕ್ಷಗಾನದಲ್ಲಿ ಚಿಕ್ಕ ವಯಸ್ಸಿನಿಂದ ಯಕ್ಷಗಾನವನ್ನು ಅದರಲ್ಲೇ ದಿನ ಬೆಳಗಾದರೆ ನಾನು ಸೇ ಈ ಸೇವೆಗೋಸ್ಕರ ಇದ್ದೀನಿ ಅಂತ ಹೇಳಿ ಅದನ್ನು ತ ಏನು ಚಾಚು ತಪ್ಪದಾಗೆ ಅದನ್ನು ಮಾಡ್ಕೊಂಡು ಬಂದವರು ಇದರಲ್ಲಿ ಮೇನ್ ಮೇಯ್ನ್ ಲೀಡಾಗಿ ಮಾಡಿದ್ದಾರೆ ಎಲ್ಲರೂ. ಶಿವಣ್ಣನ ಪಾತ್ರ ಏನು ಬರುತ್ತೆ ಹೇಳಿದ್ರೆ, ಕುಂತಳ ಅನ್ನುವಂಥ ರಾಜ್ಯಕ್ಕೆ ನಾಲ್ಕು ಗಟ್ಟಿ ಸ್ತಂಭಗಳ ಥರ ಸಂಸ್ಥಾನಗಳಿದೆ.
ಹ್ಮ್ ಹ್ಮ್
ಆ ನಾಲ್ಕು ಸಂಸ್ಥಾನಗಳಲ್ಲಿ ಒಂದು ಸಂಸ್ಥಾನ ಸಿಂಗನಲ್ಲೂರು ಸಂಸ್ಥಾನ, ಅಲ್ಲಿ ಶಿವಪುಟ್ಟ ಸ್ವಾಮಿ ರಾಜ. ಸೊ ಈ ನಾಲ್ಕು ಸಂಸ್ಥಾನಗಳ ಜವಾಬ್ದಾರಿ ಏನು ಹೇಳಿದ್ರೆ, ಸರಿಯಾದ ಯೋಧನ್ನ ಹುಡುಕಿ ಅವ್ರಿಗೆ ತರಬೇತಿಗಳನ್ನು ಪಡೆದಂಥ ಯೋಧನ್ನ ಅವರಿಗೆ ಕಾಂಪ್ ಹೆಲ್ದಿ ಕಾಂಪಿಟೇಷನ್ಗಳನ್ನ ಇಟ್ಟು ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರನ್ನ ಕುಂತಳ ರಾಜ್ಯಕ್ಕೆ ಕಳಿಸುವಂಥ ಒಂದು ಸಂಸ್ಥಾನ.
ಹ್ಮ್ ಹ್ಮ್
ಅಂದರೆ ವೀರಕತ್ತಿ ಎಲ್ಲಿ ಏನಾದರೂ ಬರೋದಿದ್ರೆ, ಒಬ್ಬ ಕೆ ರಾಜನ ಕೈಗೆ ಏನಾದರೂ ಕತ್ತಿ ಬರೋದಿದ್ರೆ ಆ ಕತ್ತಿಯನ್ನು ಕೊಡುವಂಥ ಜವಾಬ್ದಾರಿ ಸಿಂಗನಲ್ಲೂರು ಸಂಸ್ಥಾನಕ್ಕೆ.
ಹ್ಮ್ ಹ್ಮ್
ಅಲ್ಲಿ ಶಿವಪುಟ್ಟ ಸ್ವಾಮಿಯವರು Chandrahasa ನಿಗೆ ಕತ್ತಿಯನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಆ ಕತ್ತಿನ ಹಿಡಿದು ಅವನು ಮುಂದಿನ ಜೀವನ ಹೇಗೆ ನಡೆಯುತ್ತೆ, ಸೊ ಏನೆಲ್ಲ ಆಗುತ್ತೆ ಅಂತ ಹೇಳಿ ಸಿನಿಮಾ ಕಥೆಯಲ್ಲಿದೆ. ಸೊ ಇದ್ರ ಜೊತೆಗೆ ಉಳಿದಂಥ ಪಾತ್ರಗಳು ಯಾರಿದ್ದಾರೆ, ಚಂದನ್ ಶೆಟ್ಟಿ ಆಗಿರಲಿ ಅಥವಾ ಗರುಡರಾಮ್ ಅವರಾಗಿ, ಇವರೆಲ್ಲ ಗೆಸ್ಟ್ ಅಪಿಯರೆನ್ಸ್ ಥರದಲ್ಲಿ ಬಂದು ಕತೆ ಕತೆಗೆ ಏನು ಪೂರಕವಾಗಿ ಬೇಕು, ಒಂದಿಷ್ಟು ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಏನು ಬೇಕು ಅದನ್ನು ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದಾರೆ.
ಓಕೆ, ಸಾಮಾನ್ಯವಾಗಿ ಯಕ್ಷಗಾನದಲ್ಲಿ ಆ ಸ್ತ್ರೀಯರ ಪಾತ್ರವನ್ನ ಪುರುಷರೇ ನಿರ್ವಹಿಸೋದು.
ಹಾಂ
ಆದ್ರೆ ಈ ಚಿತ್ರದಲ್ಲಿ ನಾಗಶ್ರೀ ಅವರು ಮತ್ತು ಶ್ವೇತಾ ಅವರು ಆ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತ ಕೇಳ್ಪಟ್ವಿ.
ಹ್ಞೂ ಹಾಂ
ಆ ಈ ಪಾತ್ರಗಳ ಬಗ್ಗೆ.
ಅಂದರೆ ಯಕ್ಷಗಾನವನ್ನು ಯಕ್ಷಗಾನದ ರೀತಿಯಲ್ಲಿ ಏನು ಗಂಡು ಕಲೆ ಅಂತ ಏನು ನಡ್ಕೊಂಡು ಬಂದಿದೆ, ಆ ನಿಟ್ಟಿನಲ್ಲಿ ಒಂದಿಷ್ಟು ಒಂದು ಆ ಕಥೆಯಲ್ಲಿ ಬರುವಂಥ ಒಂದು ಮೂರು ಪಾತ್ರಗಳು ನನಗೆ ತುಂಬ ಇನ್ಸ್ಪೈರಿಂಗ್ ಪಾಯಿಂಟ್ಗಳನ್ನ ಹುಟ್ಟಾಕಿತ್ತು.
ಹ್ಮ್
ಅಂದರೆ ಅದು ಜನರಿಗೆ ಒಂದು ಬೇರೆ ಥರದ ಸಂಚಲನ ಮೂಡಿಸುತ್ತೆ ಅನ್ನುವಂಥ, ಅಂದರೆ ಎಲ್ಲವೂ ಎಲ್ಲ ಪಾತ್ರಗಳು ಒಂದು ತಿರುವಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಡುವಂಥ ತಾಕತ್ತಿರುವಂಥ ಪಾತ್ರಗಳು. ನಾಯಕಿ ಪಾತ್ರ ಮಾಡಿದಂಥ ಇವರಾಗಿರಲಿ, ಶ್ವೇತಾ ಅರಹೊಳೆಯವರು ದೇವಿ ಪಾತ್ರ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಎಲ್ಲವೂ ಹೊಸ್ತಿದೆ ಈ ಚಿತ್ರದಲ್ಲಿ. ನೀವು ಯಕ್ಷಗಾನವನ್ನು ಇಲ್ಲಿ ತನಕ ನೋಡಿದಂಥ ಒಂದು ಪರ್ಸ್ಪೆಕ್ಟಿವ್ ಆ್ಯಂಗಲ್ಲಿಗೂ ಈ ಕಲ್ಪನೆ ಆ್ಯಂಗಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ಇದನ್ನು ಅಂದರೆ ಅಷ್ಟು ಸುದೀರ್ಘವಾಗಿ ಇದ್ರ ಜೊತೆಗೆ ನಾವು ಟ್ರಾವೆಲ್ ಆಗಿ ಬಂದಿರೋದ್ರಿಂದ ಏನಾದ್ರು ಒಂದು ಹೊಸ ಥರದಲ್ಲಿ ಕೊಡಬೇಕು ಅಂತ ನಮ್ಮ ನಮ್ಮ ತಂಡದ ಏನು ಗುರಿಯಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಪಾತ್ರಗಳನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀವಿ.
ಓಕೆ. ಯಕ್ಷಗಾನದಲ್ಲಿ ಸಂಗೀತ ಬಹುದೊಡ್ಡ ಅಂಶ.
ಹ್ಞೂ ಹಾಂ ಹ್ಞೂ
ಗಟ್ಟಿ ಉಚ್ಚ ಸ್ವರ ಬಳಕೆ ಯಕ್ಷಗಾನ ಪ್ರಸಂಗದಲ್ಲಿ ಒಂದು ಅದರ ಗುಣಲಕ್ಷಣ ಅಂತಾನೆ ಹೇಳ್ಬಹುದು.
ಹ್ಞೂ ಹೌದು.
ಅಂಡ್ ನಿಮ್ಮ ಸಂಗೀತ ಅಂತ ಹೇಳಿದ್ರೆ ನಿಮ್ಮ ಸಿನಿಮಾ ಸಂಗೀತ ಅನ್ನೋದು ನಿಮ್ಗೆ ಒಂದು ದೊಡ್ಡ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು.
ಹ್ಞೂ
ಈಗ ಎರಡು ಒಂದು ಪವರ್ಫುಲ್ ಕಾಂಬಿನೇಷನ್.
ಹ್ಞೂ
ಎಪ್ಪತ್ತರಷ್ಟು ಹಾಡುಗಳು, ಸುಮಾರು ಮೂವತ್ತೆರಡು ಯಕ್ಷಗಾನದ ರಾಗಗಳು, ಇವುಗಳನ್ನೆಲ್ಲ ಬಳಸಿ ಈ ಸಂಗೀತ ಮಾಡುವಂತ ಅನುಭವ ಹೇಗಿತ್ತು?
ಹ್ಞೂ ಅಲ್ಲಿ ನನ್ನ ಲೈಫ್ನಲ್ಲಿ ಒಂದು ಹೊಸ ಏನು ಪ್ರಯತ್ನ ಇದು. ಗೊತ್ತಿರಲಿಲ್ಲ, ಅಂದರೆ ಈ ಮಟ್ಟದ ಒಳಗಡೆ ಇನ್ಫಾರ್ಮೇಷನ್ ಇದೆ ಅಂತ ಗೊತ್ತಿರಲಿಲ್ಲ. ಅವರ ತಾ ಯೂಸ್ ಮಾಡುವಂಥ ತಾಳದ ಬಗೆಗಳಾಗಿರ್ಬೋದು, ಅದ್ರ ಜೊತೆಗೆ ರಾಗಗಳ ಪರಿಪೂರ್ಣ ಶುದ್ಧ ರಾಗಗಳನ್ನು ಬಳಸೋ ರೀತಿಯಾಗಿ ನಾವು ಸಿನಿಮಾದಲ್ಲಿ ಎಲ್ಲ ಆಲ್ಮೋಸ್ಟ್ ಮಿಶ್ರ ರಾಗಗಳನ್ನೇ ಜಾಸ್ತಿ ಬಳಸ್ತೀವಿ, ಬಟ್ ಶುದ್ಧ ರಾಗಗಳನ್ನು ಬಳಸುವಂಥ ರೀತಿ, ಅದಾದಮೇಲೆ ಆ ಶುದ್ಧ ರಾಗಗಳ ತಾಕತ್ತು ಈ ಸಿನಿಮಾದಿಂದ ನಾನು ತುಂಬ ತುಂಬ ತಿಳ್ಕೊಂಡೆ.
ಹ್ಮ್
ಅದ್ರ ಜೊತೆಗೆ ಸಾಹಿತ್ಯ ಬರೆದಂಥ ನಮ್ಮ ಪ್ರಸಾದ್ ಮೊಗೆಬೆಟ್ಟು ಅವರ ಅದ್ಭುತವಾದಂಥ ಸಾಹಿತ್ಯ, ಪ್ರಸಂಗ ಪ್ರಸಂಗಕರ್ತರವರು, ಪ್ರಸಂಗವನ್ನು ಬರೆಯುವಂಥ ತಾಕತ್ತಿರೋರು, ಅದ್ರ ಜೊತೆಗೆ ಸಾಹಿತ್ಯವನ್ನು ಅದ್ಭುತವಾಗಿ ಬರೆದವರು. ಇಡೀ ಇದರಲ್ಲಿ ಏನು ಭಾಗವತಿಕೆಯ ಮೂಲಕ ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮನ್ನು ಏನು ಹೆಚ್ಚ ಎಚ್ಚರಿಸುವಂಥ ಎಲ್ಲ ಸ್ವರಗಾರಿಕೆ ಅವ್ರ ಹತ್ರ ಇದೆ. ಅದ್ರ ಜೊತೆಗೆ ಸತೀಶ್ ಅಣ್ಣ, ಪಟ್ಲ ಸತೀಶ್ ಅಣ್ಣ ಹಾಡಿದ್ದಾರೆ, ರಾಘವೇಂದ್ರಣ್ಣ ಜನ್ಸಾಲೆ ಅವರು ಹಾಡಿದ್ದಾರೆ, ಗಣೇಶ್ ಬಿಲ್ಲಾಡಿ ಅವರಿದ್ದಾರೆ, ಚಿನ್ಮಯ್ ಅವರಿದ್ದಾರೆ. ಎಲ್ಲ ನಮ್ಮ ಕರಾವಳಿ ಭಾಗದ ಯಕ್ಷಗಾನದಲ್ಲಿ ಯಾರೆಲ್ಲ ಈಗ ಲೀಡಲ್ಲಿ ಇದ್ದಾರೋ, ಅಂದರೆ ಯಕ್ಷಗಾನಕ್ಕೆ ಸೇವೆ ಕೊಟ್ಕೊಂಡಿದ್ದಾರೋ ಅವರೆಲ್ಲರ ಒಂದು ಏನು ಕೊಡುಗೆ ಇದರಲ್ಲಿ ತುಂಬ ಇದೆ, ಅಪಾರವಾಗಿದೆ. ಅವೆಲ್ಲ ಎಲ್ಲವನ್ನು ಹದಿನೆಂಟನೇ ತಾರೀಕಿಗೆ ಥಿಯೇಟ್ರಲ್ಲಿ, ಇದು completely theatre experience oriented cinema. ಅಂದರೆ ಅಷ್ಟು ಕೆಲಸಗಳಾಗಿದೆ. ಚಂಡೆ ಮದ್ದಲೆಗಳದ ಶಬ್ದವನ್ನು ಕೇಳುವುದು ಅದರದ್ದು ಇದೇ ಬೇರೆ.
ಹೌದು, ಎಸ್.
ಹ್ಞೂ ಖಂಡಿತ.
ಸಂಪೂರ್ಣ ಚಿತ್ರೀಕರಣ ರಾತ್ರಿ ಹೊತ್ತಲ್ಲೇ ಮಾಡಲಾಗಿದೆಯಂತೆ, ಯಾವುದೇ ವಿದ್ಯುತ್ ಶಕ್ತಿಯನ್ನ ಬಳಸದೆ ಬರೀ ದೊಂದಿಯನ್ನ ಬಳಸಿ ಮಾಡಲಾಗಿದೆಯಂತೆ.
ಹಾಂ ಹ್ಞೂ ಹೌದು.
ಇದ್ರ ಬಗ್ಗೆ ವಿವರಿಸೋದಾದ್ರೆ.
ಅಂದರೆ ಮೂಲ ಯಕ್ಷಗಾನ ಬಂದಿದ್ದು ರೀತಿ ದೊಂದಿ ದೊಂದಿ ಪ್ರಯೋಗದಲ್ಲೇ ಬಂದಿದ್ದು, ದೊಂದಿ ಬೆಂಕಿ ಇಟ್ಕೊಂಡು ಮಾಡಿದ್ದು.
ಹ್ಮ್
ಸೊ ಅದರಲ್ಲಿ ಆ ವಿಜುವಲೇಷನ್ ಹೆಂಗೆ ಬರುತ್ತೆ ಅಂತ ಹೇಳಿ ಫಸ್ಟ್ ಡೇ ಒಂದು ನೈಟ್ ಶೂಟ್ ಮಾಡಿದ್ವಿ.
ಶೂಟ್ ಮಾಡಾದಮೇಲೆ ಅದ್ರದ್ದು ವಿಜುವಲ್ ನಾವು ನೋಡಿದವಾಗ, ಅದರ ಏನು ಅದರ ವಿಜೃಂಭಣೆಯನ್ನು ನೋಡಿದವಾಗ ನಮ್ಗೆ ಫುಲ್ ಶಾಕ್ ಆಯಿತು. ಓಕೆ, ಇಷ್ಟು ಇದಕ್ಕೋಸ್ಕರವೇ ಆ ಕಾಲಘಟ್ಟದಿಂದ ಅದು ಇಲ್ಲಿ ತನಕ ಬಂದಿದೆ.
ಹೌದು.
ಈಗ ನಾವು ಬದಲಾಗಿದ್ದೀವಿ, ಇಲ್ಲ ಇದನ್ನು ಇದೇ ಥರದಲ್ಲಿ ಹೋಗಬೇಕು ಅಂತ. ನಮಗೆ ಖರ್ಚಿನ ಪಟ್ಟಿ ನೋಡಿದ್ರೆ ಒನ್ ಟು ಡಬಲ್ ಖರ್ಚೆ, ಬಟ್ ಏನು ಬಂದಂಥ ಪ್ರೇಕ್ಷಕ ಅದನ್ನು ನೋಡುವಂಥ ಏನು ದಿಕ್ಕನ್ನು ಬದಲಾಯಿಸುತ್ತೆ, ಅದೊಂದು ಬೇರೆ ಪ್ರಪಂಚವನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇಡೀ ಸಿನಿಮಾ ನಾವು ಪಂಜಲ್ಲಿ ಶೂಟ್ ಮಾಡಿದ್ದೀವಿ.
ಯಕ್ಷಗಾನದಲ್ಲಿ ಸಾಮಾನ್ಯವಾಗಿ ಸ್ಥಳೀಯ ಭಾಷೆ ಅಥವಾ ಆಡು ಭಾಷೆಯನ್ನ ಬಳಸೋದು.
ಹ್ಞೂ ಹ್ಞೂ
ಆ ಚಿತ್ರದಲ್ಲಿ ಇರುವಂತಹ ಈ ಒಂದು ಭಾಷೆ ಏನಿದೆಯೋ ಇದು ಸಾಮಾನ್ಯ ಕನ್ನಡ ಮಾತಾಡೋ ಜನರಿಗೆ ಸುಲಭವಾಗಿ ಕನ್ವೆ ಆಗತ್ತಾ?
ಹ್ಞೂ ಇಲ್ಲ, ತಪ್ಪು ಕಲ್ಪನೆ. ಆ್ಯಕ್ಚುಲಿ ಯಕ್ಷಗಾನದಲ್ಲಿ ಬಳಸುವುದು ಕನ್ನಡ, ಶುದ್ಧ ಕನ್ನಡ.
ಹ್ಮ್ ಹ್ಮ್ ಹ್ಮ್
ಆಡು ನಾವೀಗ ಮಾಡ್ತಾ ಇರೋ ಮಾತಾಡ್ತಾ ಇರೋದೆಲ್ಲ ಮಿಶ್ರ ಭಾಷೆ.
ಹ್ಮ್
ಸೊ ಕನ್ನಡ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಕ್ಷಗಾನ ಅರ್ಥ ಆಗಲ್ಲ ಅಂತ ಅರ್ಥ.
ಹ್ಮ್
ಅದು ತುಂಬ ಏನು ಟ್ರಿಕ್ಕಿ ಕ್ವಶನ್ ಅದು. ಸೊ ಆ ಥರದಲ್ಲಿಲ್ಲ. ಯಕ್ಷಗಾನ ಕನ್ನಡವನ್ನು ಮಾತಾಡ್ತಾರೆ, ನಾವು ಮಾತಾಡ್ತಿರೋದು ಏನು ಮಿಶ್ರ ಕನ್ನಡ. ಸೊ ಬ ಪುಸ್ತಕದಲ್ಲಿ ಏನಿದೆ ಕನ್ನಡ, ನಾವು ಇಲ್ಲಿ ತನಕ ಏನು ಗ್ರಂಥಗಳಲ್ಲಿ ಕೇಳಿದ್ದೇವೆ, ಏನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಇಷ್ಟಪ್ಪ ಬುಕ್ಕಲ್ಲಿ ಕನ್ನಡಗಳನ್ನು ಸ ರಿಸರ್ಚ್ ಮಾಡಿಟ್ಟಿದ್ದಾರೆ, ಆ ಕನ್ನಡವನ್ನೇ ಕನ್ನಡದಲ್ಲೇ ಯಕ್ಷಗಾನ ಇರುವಂಥದ್ದು. ಸ್ಥಳೀಯ ಭಾಷೆಗಳಲ್ಲಿ ಈಗ ಬ ತುಳುವಲ್ಲೂ ಏನು ಯಕ್ಷಗಾನ ಇದೆ, ಅವರು ಕೂಡ ಗ್ರಾಂಥಿಕವಾಗಿ ಏನಿದೆ ಅದನ್ನು ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲೂ ನಾವು ಇಲ್ಲಿ ಈಗ ಟಿಪಿಕಲಾಗಿ ಬಳಸೋ ಥರ ಆಂಗ್ಲ ಭಾಷೆಯನ್ನು ಬಳಸ್ಕೊಂಡು ಆ ಥರದಲ್ಲಿ ಯಾರೂ ಇದುವರೆಗೂ ಬಳಸಿಲ್ಲ. ಅಂದರೆ ಅದಕ್ಕೆ ಅದಕ್ಕೆ ಆದಂಥ ಗತ್ತನ್ನು ಇಟ್ಕೊಂಡು ಅದಕ್ಕೆ ಆದಂಥ ಗೌರವವನ್ನು ಕೊಟ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಯಕ್ಷಗಾನ ಅದು ನಮ್ಮ ನಾವು ಆಲೋಚನೆ ಮಾಡುವ ಅಂತಸ್ತಿನಕ್ಕಿಂತ ಮೇಲಿದೆ, ಅಟ್ಟದ ಮೇಲಿದೆ, ನಮ್ಗೆ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟು ಗತ ಅದರ ಘನತೆ ಗೌರವ ಆ ಮಟ್ಟಕ್ಕಿದೆ.
ಯಕ್ಷಗಾನ ಅನ್ನುವಂಥದ್ದು ಒಂದು ವಿಶಿಷ್ಟವಾದಂಥ ಕಲೆ. ಈ ವಿಶಿಷ್ಟವಾದಂಥ ಪರ್ಫಾರ್ಮಿಂಗ್ ಆರ್ಟ್ಸ್ ಅನ್ನ ನೀವು ಜನರಿಗೆ ತಲುಪಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸೊ Veera Chandrahasa ಈ ಚಿತ್ರವನ್ನ ಜನರು ತೆರೆ ಮೇಲೆ ಹೇಗೆ ನೋಡ್ಬೇಕು ಅಂತ ನೀವು ಆಶಿಸ್ತೀರಿ?
ಖಂಡಿತ ಯಕ್ಷಗಾನವನ್ನು ಇಲ್ಲಿ ತನಕ ನೀವೇನು ನೋಡಿದ್ದೀರಿ, ಆ ಯಕ್ಷಗಾನದ ಒಂದು ಎಲಾಬ್ರೇಟೆಡ್ ವರ್ಷನ್ ಇದು, ಅದರ ಒಂದು ಮಾಡರ್ನ್ ವರ್ಷನ್. ಇಲ್ಲಿ ವೇಷಗಾರಿಕೆಯಿಂದ ಹಿಡಿದು ಎಲ್ಲವೂ ಅದೇ, ಗ್ರಾ ಏನು ಸಾಂಸ್ಕೃತಿಕವಾಗಿ ವೇಷಗಾರಿಕೆ ಏನಿದೆ, ಭಾಗವತಿಕೆ ಏನಿದೆ, ಎಲ್ಲವೂ ಅದೇ. ಒಂದು ರಂಗಸ್ಥಳದಲ್ಲಿ ಒಬ್ಬ ರಾಜ ಒಬ್ಬ ಮಂತ್ರಿ ಇದ್ದಿದ್ದರೆ, ಒಂದು ಆಸ್ಥಾನದಲ್ಲಿ ಇದ್ದಿದ್ದರೆ, ಅದರ ನಾನು ಚೌಕಿಯನ್ನು ತೆಗೆದಿದ್ದೇನೆ, ಅದರಲ್ಲಿ ತೆಗೆದು ಒಂದು ಒಳ್ಳೆ ಕಾರ್ಪೆಟ್ ಕೆಳಗಡೆ ಹಾಸಿದ್ದೇನೆ, ಒಂದು ಅಂತಃಪುರವನ್ನು ಕಟ್ಟಿದ್ದೇನೆ, ಅದರ ಹಿಂದ್ಗಡೆ ಒಂದು ರಾಜರ ಆಸ್ಥಾನವನ್ನು ಏನು ರಾಜರ ಮಂಚ ಕುರ್ಚಿಯನ್ನು ಮಾಡಿದ್ದೇನೆ, ಸಿಂಹಾಸನವನ್ನು ಮಾಡಿದ್ದೇನೆ. ಅದ್ರ ಎದುರುಗಡೆಗೆ ಆಸ್ಥಾನದ ಕವಿಗಳು, ಏನು ಆಸ್ಥಾನದ ಮಂತ್ರಿಗಳು ಅವರೆಲ್ಲ ಬರ್ತಾರೆ. ಈ ವಿಷನ್ನ ಒಂದು ಬೇರೆ ಥರದಲ್ಲಿ ಕಟ್ಟುವಂಥ ಪ್ರಯತ್ನಗಳನ್ನ ಮಾಡಿದ್ದೀನಿ. ಇಲ್ಲಿ ಏನು ಯಕ್ಷಗಾನದ ಮೂಲ ಏನಿದೆ, ಅವ್ರು ಹೇಳ್ಕೊಡೋ ಹೇಳುವಂಥ ಪದಗಳಾಗಿರಲಿ, ಅದರಲ್ಲಿ ಯಾವ ಇಂಟರ್ಫೆರೆನ್ಸು ನನ್ನ ಕಡೆಯಿಂದ ಮಾಡಿಲ್ಲ. ಅದರ ಮೂಲವನ್ನು, ಯಾಕಂದ್ರೆ ನಾನು ಯಕ್ಷಗಾನ ಬ್ಯಾಕ್ಡ್ರಾಪಿಂದ ಬಂದಿರೋದ್ರಿಂದ, ನಮ್ಮ ತಾತನೂ ಯಕ್ಷಗಾನ, ನಮ್ಮ ತಂದೆಯೂ ಚಂಡೆ ಬಾರಿಸ್ತಾರೆ, ಮೊದಲೇ ಬಾರಿಸ್ತಾರೆ. ಸೊ ಆ ಬ್ಯಾಕ್ಡ್ರಾಪಿಂದ ಬಂದಿರೋದ್ರಿಂದ ನನಗೆ ಅದರ ಅದನ್ನು ಘನತೆ ಗೌರವಗಳನ್ನು ಹೇಗೆ ಕಾಪಾಡಬೇಕು ಅಂತ ಚಿಕ್ಕ ವಯಸ್ಸಿಂದ ಅದ್ರ ಮೇಲೆ ಅದ್ರ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ ಇಟ್ಕೊಂಡು ಬಂದಂಥವ್ರು. ಇದನ್ನು ಏನು ಸೀಮಿತವಾಗಿದೆ, ಮೂರು ಜಿಲ್ಲೆಗೆ ಸೀಮಿತವಾಗಿದೆ, ಉಳಿದವರಿಗೆ ಅದರ ಇನ್ಫಾರ್ಮೇಷನೇ ಗೊತ್ತಿಲ್ಲ. ಎಲ್ಲೋ ಏರ್ಪೋರ್ಟಲ್ಲಿ ಇಟ್ಟಿರೋ ಬೊಂಬೆ ನೋಡ್ಕೊಂಡು ಫೋಟೋ ತೊಗೊತೀರಾ, ಇಲ್ಲಾಂದರೆ ಯಾವುದೋ ಮ್ಯಾ ಏನು ಪ್ಯಾಂಪ್ಲೆಟಲ್ಲಿ ಯಕ್ಷಗಾನದ ಫೋಟೋ ಬಳಸಿರ್ತಾ ಅದು ನೋಡ್ತೀ ನೋಡಿರ್ತೀರಾ, ಇಲ್ಲ ಸಿನಿಮಾಗಳ ಹಿಂದ್ಗಡೆ ಸಿನಿಮಾದ ಹಾಡುಗಳಲ್ಲಿ ಹಿಂದ್ಗಡೆ ಕುಣಿತಾ ಇರೋದು ನೋಡಿದ್ದೀರಾ.
ಹೌದು ಹೌದು.
ಸೊ ಇದು ಬಿಟ್ಟು ಅದು ಯಾವುದು ನೀವು ನೋಡಿದ್ದು ಯಾವುದು ಯಕ್ಷಗಾನದ ಒಂದು ರೂಪಾಯಿಯೂ ಅಲ್ಲ. ಯಕ್ಷಗಾನ ಯಕ್ಷಗಾನದ ಗತ್ತು ಬೇರೆ ಇದೆ. ಅದನ್ನು ಹದಿನೆಂಟನೇ ತಾರೀಕು ನೋಡಿ.
ಓಕೆ, Veera Chandrahasa ಚಲನಚಿತ್ರವನ್ನ ನಿಮ್ಮ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಆಡಿಯನ್ಸ್ಗೆ ತಲುಪಿಸೋದಕ್ಕೆ ಏನಾದರೂ ವಿಶೇಷ ಪ್ರ ಪ್ರಯತ್ನ ನಡೆದಿದೆಯಾ?
ಹ್ಞೂ
ಹಾಗೆ ಪ್ರದರ್ಶನಗಳನ್ನ ಏರ್ಪಡಿಸೋದ್ರಲ್ಲಿ ಏನಾದರೂ ಇಂಟ್ರೊಡಕ್ಟರಿಯಾಗಿ ಏನಾದರೂ ವಿಶೇಷ ಪ್ರಯತ್ನ?
ಇಲ್ಲ, ಈಗ ಬಿಗಿನಿಂಗಿಗೆ ನನ್ನ ಉದ್ದೇಶ ಮೊದಲಿಗೆ ಹೇಗೆ ಹೊರಗಡೆ ಹೋಗುತ್ತೆ ಸಿನಿಮಾಗಳು, ನಮ್ಮವ್ರು ಫಸ್ಟ್ ನೋಡಬೇಕು.
ಹೌದು, ಕರೆಕ್ಟ್.
ಸೊ ಈಗ ಮೂರು ಜಿಲ್ಲೆ ಅಂತ ಹೇಳಿದೆ ನಾನು, ಮೂರು ಜಿಲ್ಲೆಯಿಂದ ಉಳಿದ ಜಿಲ್ಲೆ ಭಾಗದವರಿಗೆ ಅದು ಏನಂತ ಗೊತ್ತಿಲ್ಲ.
ಹ್ಮ್
ಯಕ್ಷಗಾನದ ಹೆಸರು ಗೊತ್ತು ಕೆಲವರಿಗೆ, ಕೆಲವರಿಗೆ ಆ ಹೆಸರು ಗೊತ್ತಿಲ್ಲ.
ಹ್ಮ್
ಅದಾದಮೇಲೆ ಅದು ಕರ್ನಾಟಕದ ಕಲೆ ಅಂತ ಗೊತ್ತಿಲ್ಲ. ಎಲ್ಲರೂ ಏನು ಅಂದ್ಕೊಂಡ್ರೆ ಕರಾವಳಿಗೆ ಕರಾವಳಿಗೆ ಅಂತ.
ಹೌದು
ಸೊ ಕರಾವಳಿಗೆ ಏನಕ್ಕೆ ಹೇಳಿದ್ರೆ ದೈವಗಳು, ದೇವರುಗಳು ಎಲ್ಲ ಜಾಸ್ತಿ ಇರೋದು, ನಂಬಿಕೆಗಳು ಜಾಸ್ತಿ ಇರೋದು, ಭಗವಂತನ ಅತಿಯಾಗಿ ಏನು ಅಪ್ಪಿಕೊಂಡಿರೋದು ಕರಾವಳಿ ಭಾಗದವರು. ಹಾಗಾಗಿ ಅದೆಲ್ಲ ಇನ್ನೂ ಉಳಿದಿದೆ.
ಹೌದು
ಈಗ ರೀಸೆಂಟಾಗಿ ಕಾಂತಾರ ಬಂದಾದ್ಮೇಲೆ ನಿಮ್ಗೆ ಗೊತ್ತು ಗೊತ್ತಾಯಿತು ಭೂತಕೋಲಗಳು ನಡೆಯುತ್ತೆ, ಹೀಗೆಲ್ಲ ಇದೆ ಅಂತ. ಸೊ ಅದೇ ರೀತಿ ಒಂದು ಅದ್ಭುತವಾದಂಥ ಆರ್ಟು, ಒಂದು ಪ ಏನು ಪೌರಾಣಿಕ ಕಥೆಗಳನ್ನು, ಪುರಾಣದ ಕತೆ ಕಥೆಗಳನ್ನು ಚಂದ ರೀತಿಯಲ್ಲಿ ಹೇಳಿಕೊಡುವಂಥ ಏನು ಆರ್ಟ್, ಬ್ಯೂಟಿಫುಲ್ ಆರ್ಟ್. ಇದನ್ನು ಜನ ಎಲ್ಲರೂ ಉಳಿದ ಭಾಗದವರಿಗೂ ಗೊತ್ತಾಗಬೇಕು. ಉಳಿದ ಭಾಗದವ್ರಿಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅದು ಆಟೋಮೆಟಿಕ್ಲಿ ಹೊರಗಡೆ ಹೋಗುತ್ತಂತ ದಯ ನಂಬಿಕೆ. ಹಾಗಾಗಿ ಇದು ಕರಾವಳಿದು, ಕರಾವಳಿ ಭಾಗದವ್ರದ್ದು ಮೂರು ಜಿಲ್ಲೆಗೆ ಸೀಮಿತ ಅನ್ನೋ ಥರದಲ್ಲಿ ನೋಡಿದೆ. ನಮ್ಮ ಕ ಕರ್ನಾಟಕದ ಆರ್ಟು ಇದನ್ನೆಲ್ಲರೂ ನೋಡಬೇಕು, ಎಲ್ಲರೂ ಇದನ್ನು ವಿಜೃಂಭಿಸುವಂಥ ಎಲ್ಲ ಶಕ್ತಿ ಇರುವಂಥ ಕಲೆ, ಇದನ್ನು ಎತ್ತಿ ಹಿಡಿಯೋಣ. ಸೊ ಇದರಿಂದ ಒಂದಿಷ್ಟು ಇನ್ಫಾರ್ಮೇಷನ್ ಇವತ್ತಿನ ಯಂಗರ್ ಜನ್ರೇಷನ್ನವರು ಯಕ್ಷಗಾನದ ಬಗ್ಗೆ ಒಲವು ಕೊಡೋ ಥರ ಆಗಲಿ, ಒಂದು ಏನು ವಾಕ್ಚ ವಾಕ್ಚಾತುರ್ಯ ಕಲೀಲಿ, ಒಂದು ಭಾಗವತಿಕೆ ಕಲೀಲಿ, ಒಂದು ಚಂಡೆ ಕಲೀಲಿ, ಒಂದು ಮೊದಲೇ ಕಲೀರಿ. ಏನಾದರೂ ಯಕ್ಷಗಾನದಲ್ಲಿ ಇಷ್ಟೊಂದು ವಿಷಯಗಳಿದೆ. ಎಲ್ಲ ಏನು ಆರ್ಟ್ ಫಾರ್ಮಲ್ಲಿ ಒಂದಲ್ಲ ಒಂದು ಕೊರತೆ ಇರುತ್ತೆ. ಈಗ ಭರತನಾಟ್ಯದಲ್ಲಿ ನಿಮಗೆ ಮಾತಾಡೋಗಿಲ್ಲ, ಎಕ್ಸ್ಪ್ರೆಷನ್ ಮಾತ್ರ. ಇನ್ನೊಂದು ಯಾವುದೋ ಇದರಲ್ಲಿ ಬರೀ ಮಾತು ಮಾತ್ರ ಇದೆ, ಎಕ್ಸ್ಪ್ರೆಷನ್ ಕೊಡೋ ಹಾಗಿಲ್ಲ. ಇವೆಲ್ಲವೂ ವೇಷಭೂಷಣಗಳಿಂದ ಹಿಡಿದು ಎಲ್ಲ ಆ್ಯಂಗಲಲ್ಲೂ ಒಂದು ಪರಿಪೂರ್ಣ ಆರ್ಟ್ ಅಂತ ಇದ್ದಿದ್ದರೆ ಇಡೀ ಪ್ರಪಂಚ ಎಲ್ಲೇ ಹುಡುಕಿ ಬನ್ನಿ ನೀವು, Yakshagana one of the best ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲ ವಿಷಯಗಳನ್ನು ಹೇಳುವಂಥ ಪ್ಲ್ಯಾಟ್ಫಾರ್ಮ್ ಅದು, ಅಷ್ಟು ಬ್ಯೂಟಿಫುಲ್ ಪ್ಲ್ಯಾಟ್ಫಾರ್ಮು.
ಹೌದು.
ಇದು ಎಲ್ಲರಿಗೂ ಪರಿಚಯ ಆಗಬೇಕು, ಎಲ್ಲರೂ ಬಳಸೋ ಥರ ಆಗಬೇಕು ಅಂತ.
ನಾನು ಆಗ್ಲೇ ಹೇಳಿದೆ, ನೀವು ಸದಾ ನಿಮ್ಮ ನಾಡಿನ ಸಂಸ್ಕೃತಿ, ಭಾಷೆ, ಕೌಶಲ್ಯಗಳನ್ನ ಕರಾವಳಿಯ ಆಚೆ, ಕರುನಾಡಿನ ಗಡಿ ಆಚೆ ತಲುಪಿಸುವಂತ ಒಂದು ಪ್ರಯತ್ನದಲ್ಲಿ ಇದ್ದೀರಿ ಅಂತ. ಸಾಮಾನ್ಯವಾಗಿ ಆ ನಾವು ಆರ್ಟಿಸ್ಟ್ಗಳು ಅಥವಾ ಯಾರಾದ್ರೂ ತಮ್ಮ ಊರಿನ ಬಿಟ್ಟು ಹೊರಗಡೆ ಬಂದಾದ್ಮೇಲೆ ತಮ್ಮ ಕನ್ಸುಗಳನ್ನ ನನ್ಸ್ ಮಾಡ್ಕೊಳ್ಳೋ ಭರದಲ್ಲಿ ರೂಟ್ಸ್ನ ಎಲ್ಲೋ ಒಂದ್ ಕಡೆ ಮರ್ತು ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಸಂಭ್ರಮಿಸೋದು ಅಥವಾ ಅದಕ್ಕೋಸ್ಕರ ಏನಾದ್ರೂ ಕೆಲಸ ಮಾಡೋದನ್ನ ಮರ್ತು ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ನೀವು ಸಾಕಷ್ಟು ಕೆಲಸಗಳನ್ನ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ಹೇಳೋದಂದ್ರೆ?
ಹ್ಞೂ ಇಲ್ಲ, ಜವಾಬ್ದಾರಿ.
ಅಂದರೆ ಆ ರೆಸ್ಪಾನ್ಸಿಬಿಲಿಟಿ ಅದು ಹೇಳಿ ಬರೋದಲ್ಲ, ಅದು ನಮಗೆ ಹಾಗೆ ನಾವು ಬರಬೇಕು ಅಂತ ನನ್ನ ಆಸೆ. ಎಲ್ಲರಂತೆ ನಾನು ಆದರೆ ನನ್ನ ಬದುಕಿಗೆ ಏನು ಬಂತು ಡಿಫ್ರೆನ್ಸ್. ಸೊ ನಾನು ಬೆಂಗಳೂರಿಗೆ ಬ ಬರಬೇಕಾದ್ರೆ ಡಿಸೈಡ್ ಆಗೇ ಬಂದವನು. ಒಂದಲ್ಲ ಒಂದು ದಿವಸ ಒಂದು ಹಂತದ ಏನು ನಾನು ನೋಡಬೇಕಂತ ಅಂತ ಅಂದ್ಕೊಂಡಿದ್ದೀನಿ ಪ್ರಪಂಚ, ಪ್ರಪಂಚವನ್ನು ನೋಡಿ ವಾಪಸ್ ಬರ್ತೇನೆ ಅಂತ. ಅದೇ ನಿಟ್ಟಿನಲ್ಲಿ ಲಾಕ್ಡೌನ್ ನಮಗೆಲ್ಲರಿಗೂ ಒಂದು ಜ್ಞಾನೋದಯ, ನಮಗೆಲ್ಲರಿಗೂ ಒಂದು I opener. So ಆ ಸಮಯದಲ್ಲಿ ಒಂದು ಒಂದಿಷ್ಟು ತಗೊಳ್ಳೋಂಥ ನಿರ್ಧಾರಗಳು ಅದು ಬಹುಶಃ ನನ್ನ ಲಾಕ್ಡೌನೇ ಬಹುಶಃ ನನಗೋಸ್ಕರ ಒಂದು ಇನ್ನೊಂದು I opener ನಮಗಾಗಿದ್ದು. ಅದರ ನಂತರ ಸಾಕು, ನಮಗೋಸ್ಕರ ನಾವು ಬದುಕಿದ್ದೇವೆ, ಇನ್ನೊಬ್ಬರಿಗೋಸ್ಕರ ಬದುಕೋಣ, ಪ ಏನೋ ಒಂದಿಷ್ಟು ಮಾದರಿ ಆಗೋಣ ಜೀವನದಲ್ಲಿ ವಿಷಯಗಳಿಂದ ಅಂತ.
ಯಕ್ಷಗಾನ ಅನ್ನೋದು ಒಂದು ವಿಭಿನ್ನವಾದಂತಹ ವಿಶಿಷ್ಟವಾದಂತಹ ಕಲೆ. ಆ ಸ ಈ ಒಂದು ಚಿತ್ರದಲ್ಲಿ ಆ ಒಂದು ಸಂಗೀತ, ಸಂಭಾಷಣೆ ಇದೆಲ್ಲದರೊಂದಿಗೆ ಆ ಹಾಸ್ಯ ಲೇಪದೊಂದಿಗೆ ಜನರಿಗೆ ಪರಿಚಯಿಸೋದು ಒಂದು ದೊಡ್ಡ ವಿಷಯ.
ಹ್ಞೂ
ಸೊ ಈ ರೀತಿಯಾದಂತಹ ಒಂದು ಪರ್ಫಾರ್ಮಿಂಗ್ ಆರ್ಟ್ಸ್ನ ನಿಮ್ಮ ವೈಡರ್ ಆಡಿಯನ್ಸ್ಗೆ ಹೇಗೆ ತಲುಪಿಸ್ತಾ ಇದ್ದೀರಿ ಅಂತ ಹೇಳಿ.
ಖಂಡಿತ. ಅಂದರೆ ಯಕ್ಷಗಾನ ಯಾಕೆ ಇಲ್ಲಿ ತನಕ ನಿಂತಿದೆ ಅಂತ ಹೇಳಿದ್ರೆ, ಬಹುಶಃ ಏನು ಒಂಬತ್ತು ರಸಗಳಿದೆ, ಎಲ್ಲ ರಸಗಳಲ್ಲೂ ಏನು ಪರಿಪೂರ್ಣತೆಯನ್ನು ಕಂಡು ಪರಿಶುದ್ಧತೆಯನ್ನು ಇಟ್ಕೊಂಡು ಇಲ್ಲಿ ತನಕ ಬಂದಿರುವಂಥದ್ದು.
ಹ್ಮ್
ಬರೇ ಅಥವಾ ಶೃಂಗಾರಕ್ಕೋ ಅಥವಾ ವೀರಕ್ಕೋ ವೀರರಸಕ್ಕೋ ಇದಕ್ಕೆ ಸೀಮಿತವಾದಂಥದ್ದಲ್ಲ, ಹಾಸ್ಯರಸವೂ ಇದರಲ್ಲಿದೆ. ಅದಾದಮೇಲೆ ಆರು ಗಂಟೆಗಳ ಕಾಲ ಸುದೀರ್ಘವಾಗಿ ಒಬ್ಬ ವ್ಯಕ್ತಿಯನ್ನು ಗಟ್ಟಿ ಹಿಡಿಯುವಂಥ ಏನು ಕಟ್ಟಿ ಹಿಡಿದುವನ್ನು ಹಿಡಿಯುವಂಥ ಏನು ಶಕ್ತಿ ಇರುವಂಥದ್ದು ಯಕ್ಷಗಾನಕ್ಕೆ.
ಹೌದು.
ಕತೆಗ ಕತೆಗಳನ್ನು ನೇರವಾಗಿ ನೀವು ಪುಸ್ತಕದಲ್ಲಿ ಓದೋದಕ್ಕೂ ಯಕ್ಷಗಾನದ ಮೂಲಕ ನೀವು ತಿಳಿಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಒಬ್ಬ ಶಾಲೆಗೆ ಹೋಗದಂಥ ವ್ಯಕ್ತಿ ಇಡೀ ಇತಿಹಾಸಗಳದ ಪುರಾಣಗಳ ಕತೆಗಳನ್ನು ಸುದೀರ್ಘವಾಗಿ ನಿರರ್ಗಳವಾಗಿ ಆರು ಗಂಟೆಗಳ ಕಾಲ ಮಾತಾಡ್ತಾನೆ ಹೇಳಿದ್ರೆ ಅದು ಯಕ್ಷಗಾನದ ತಾಕತ್ತು. ಇಂಥ ಎಲ್ಲ ಶಕ್ತಿ ಇರುವಂಥ ಯಕ್ಷಗಾನ ಕಲೆ ಎಲ್ಲರಿಗೂ ಗೊತ್ತಾಗೋ ಥರ ಆಗಬೇಕು. ಆ ಕಲೆಗೆ ಇರುವಂಥ ತಾಕತ್ತನ್ನು ತಿಳಿಯೋ ಥರ ಆಗಬೇಕು. ಇನ್ನೊಂದಿಷ್ಟು ರಿಸರ್ಚ್ಗಳಿದ್ರ ಮೇಲೆ ನಡಿಬೇಕು. ಇದು ಯಾವ ಕಾಲಘಟ್ಟದಿಂದ ಸ್ಟಾರ್ಟ್ ಆಯ್ತಂತ ಜನರಿಗೆ ತಿಳಿಯೋ ಏನು ತಿಳಿಯೋ ಥರ ಆಗಬೇಕು. ಅದರ ಎಲ್ಲ ಬ್ರಾಂಚಸ್ಗಳು ಎಲ್ಲ ಕಡೆ ಆಗೋ ಥರ ಆಗಬೇಕು. ಇದೊಂದು ಏನಂದರೆ ಇದೊಂದು ಆರ್ಟ್ ಫಾರ್ಮನ್ನು ಸೀಮಿತಗೊಳಿಸ್ದಂಗೆ ಒಂದು ಮೇನ್ ಸ್ಟ್ರೀಮಿಗೆ ತಗೊಬನ್ನಿ ಅಂತ ನಮ್ಮ ಆಸೆ. ಒಂದು ಕಮರ್ಷಿಯಲ್ ಎಲಿಮೆಂಟ್ಗಳನ್ನು ಕೊಡುವಂಥ ಎಲ್ಲ ತಾಕತ್ತಿರುವಂಥ ಏನು ಆರ್ಟ್ ಇದು. ಇದನ್ನು ಬ ಇದನ್ನು ಹೀಗೆ ಬಿಟ್ಟರೆ ಕಷ್ಟ. ಸೊ ಇದು ನನ್ನ ಕಣ್ಣಿಗೆ ಬ ಬಿದ್ದಾವಾಗ ನಾನು ಏನು ನಿರ್ಧಾರಗಳನ್ನು ತಗೊಳ್ಬೇಕು, ನನ್ನ ಶಕ್ತಿ ಅನುಸಾರ ನನ್ನ ನಾಲೆಜ್ಗೆ ಅನುಸಾರ ನಾನು ತಗೊಂಬಂದಿದ್ದೇನೆ. ಇದರ ಮುಂದಿನ ಕೆಲಸ ಜನರದ್ದು.
ನೀವು ಹೇಳುವಾಗ ನಂಗೆ ಒಂದು ಪ್ರಶ್ನೆ ಮೂಡ್ತು.
ಹ್ಞೂ
ಈಗ ಸಾಮಾನ್ಯವಾಗಿ ಒಂದು ಕಥಾ ಪ್ರಸಂಗ ಅಂದಾಗ ನಾವು ಯಕ್ಷಗಾನ ನೋಡೋದಕ್ಕೆ ಹೋದಾಗ ಇಡೀ ರಾತ್ರಿ ಎಲ್ಲ ಪ್ರದರ್ಶನ ನಡೆಯುತ್ತೆ, ನಾವು ತುಂಬಾ ಆಸಕ್ತರಾಗಿ ಕುತ್ಕೊಂಡು ಅದನ್ನ ನೋಡ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಇಂಥ ದೊಡ್ಡ ಕಥೆಯನ್ನ ನಾವು ತೆರೆ ಮೇಲೆ, ಬೆಳ್ಳಿ ತೆರೆ ಮೇಲೆ ತರೋದು ಅಂತ ಅಂದಾಗ ಅದಕ್ಕೆ ಸಾಕಷ್ಟು ಆ ಶ್ರಮ ಬೇಕಾಗತ್ತೆ.
ಹ್ಞೂ
ಚಿಕ್ಕದಾಗಿ ಹೇಳ್ಬೇಕಾಗತ್ತೆ, ಜೊತೆಲಿ ಕಂಪ್ಲೀಟ್ ಆಗಿ ಕನ್ವೆ ಕೂಡ ಆಗ್ಬೇಕಾಗತ್ತೆ.
ಹ್ಞೂ ಹೌದು.
ಆ ನಿಟ್ಟಿನಲ್ಲಿ ಹೇಗೆ?
ಅಂದರೆ ನಾವು ಬಿಗಿನಿಂಗಿಗೆ ಯಕ್ಷಗಾನವನ್ನು ಫುಲ್ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಆರ್ಟಿಸ್ಟ್ಗಳನ್ನ ಬಳಸ್ಕೊಂಡು ಯಕ್ಷಗಾನ ಟ್ರಯಲ್ ಶೂಟ್ ಮಾಡಿದ್ವಿ.
ಹ್ಮ್
ಟ್ರಯಲ್ ಶೂಟ್ ಮಾಡಿ ಆದಮೇಲೆ ಅದನ್ನ ಎಡಿಟಿಂಗ್ ಟೇಬಲ್ ಹಾಕ್ಕೊಂಡು ವರ್ಕ್ ಮಾಡಿದ್ವಿ. ಓಕೆ, ಏನೇನು ಲೆಂತ್ ಇದೆ, ಏನೇನು ಬೇಕು, ಏನು ಬೇಡ ಅಂತ ಒಂದು ಹಂತಕ್ಕೆ ಒಂದು ರೌಂಡ್ ಅಪ್ ಮಾಡಿದ್ವಿ. ಅದನ್ನು ಅವ್ರಿಗೆ ತೋರಿಸಿ, ಓಕೆ ಯಾವ್ಯಾವ ಪೋರ್ಷನ್ ನಮಗೆ ಈ ಕಥೆಯಲ್ಲಿ ತೆಗಿಬೋದು, ಅಂದರೆ ಆರು ಗಂಟೆಯಿಂದ ನಾವು ಎರಡೂವರೆ ಗಂಟೆಗೆ ಇಳಿಸ್ಬೇಕಂತ ಹೇಳಿದ್ರೆ ಸಾಕಷ್ಟು ವಿಷಯಗಳನ್ನು ಅದನ್ನು ತೆಗಿಲೇಬೇಕು.
ತೆಗಿಬೇಕಾಗುತ್ತೆ.
ಇಲ್ಲ ಅಂದ್ರೆ ಹೇಳಿದ್ರೆ ಆ ಡ್ಯೂರೇಷನ್ನ ಅವ್ರ ಮಾತುಗಾರಿಕೆ ನಾವು ಕಮ್ಮಿ ಸಮ್ ಕಮ್ಮಿ ಮಾಡಬೇಕು. ಎಲ್ಲೆಲ್ಲಿ ಏನೇನು ಕಮ್ಮಿ ಮಾಡೋದು ಅದನ್ನೆಲ್ಲ ಒಂದು ಎಡಿಟ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಟೆಸ್ಟ್ ಶೂಟ್ ಮಾಡಿದ್ವಿ. ಆ ಟೆಸ್ಟ್ ಶೂಟ್ ಮಾಡಿದವಾಗ ನಮಗೊಂದು ಪರ್ಫೆಕ್ಟ್ ಒಂದು ಲೆಂತ್ ಸಿಕ್ತು, ಓಕೆ ಈ ಥರದಲ್ಲಿ ಮಾಡ್ಬೋದು ಅಂತ. ಇದನ್ನೆಲ್ಲದೂ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಅದಾದಮೇಲೆ ಲೆಂತ್ ವೈಸು ಅಷ್ಟೇ ಒಂದು ಎರಡೂವರೆ ಗಂಟೆಯಲ್ಲಿ ನಿಮ್ಗೆ ಐದು ಒಂದು ಐದೂವರೆ ಆರು ಗಂಟೆಯ ಯಕ್ಷಗಾನವನ್ನು ಎರಡೂವರೆ ಗಂಟೆಯಲ್ಲಿ ನೀವು ನೋಡಿದವಾಗ ನಿಮಗೊಂದು ಆ ಸ್ಪೀಡ್ ಸಿಗುತ್ತೆ ಯಕ್ಷಗಾನದ, ಅಂದರೆ ಅದರ ಸ್ಟ್ರೆಂತ್, ಯಕ್ಷಗಾನದ ಸ್ಟ್ರೆಂತ್ ನಿಮ್ಗೆ ಎಂಗೇಜಿಂಗಾಗಿ ಫ್ರಮ್ ಸ್ಟಾರ್ಟ್ ಟು ಎಂಡ್ ಕೂರಿಸ್ಕೊಡುತ್ತೆ ಅದು. ಹ್ಞೂ
ಯಕ್ಷಗಾನವನ್ನ ವಿಶ್ವಗಾನವನ್ನಾಗಿ ಮಾಡುವಂತಹ ನಿಮ್ಮ ಈ ಬಹುದೊಡ್ಡ ಪ್ರಯತ್ನ ಏನಿದೆ, ಆಶಯ ಏನಿದೆ, ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗ್ಲಿ ಅಂತ ನಾವು ನಮ್ಮ ಮಾಧ್ಯಮ ಅನೇಕ ಸಂಸ್ಥೆ ಕಡೆಯಿಂದ ಹಾರೈಸ್ತೀವಿ sir.
ಹ್ಞೂ ಹ್ಞೂ ಹ್ಞೂ
All the very best. Cinema huge success ಕಾಣ್ಲಿ.
ಖಂಡಿತ ಎಲ್ಲ ನಿಮ್ಮ ವೀಕ್ಷಕರಲ್ಲಿ ಒಂದು ವಿನಂತಿ. ಕರ್ನಾಟಕದ ಒಂದು ಅದ್ಭುತವಾದಂಥ ಕಲೆ ಯಕ್ಷಗಾನ. ನಮ್ಮ ಕರ್ನಾಟಕನ ಹೊರಗಡೆ ನಾವು ರೆಪ್ರೆಸೆಂಟ್ ಮಾಡ್ತೀವಿ ಅನ್ನೋ ಹೇಳಿದ್ರೆ ಭಾರತ ಬಿಟ್ಟು ಬೇರೆ ಎಲ್ಲೇ ದೇಶಗಳಾದರೂ ಕೂಡ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದರೂ ಕೂಡ ಅದರಲ್ಲಿ ಮೊದಲಿಗೆ ಯಕ್ಷಗಾನವನ್ನು ಬಳಸ್ತಾರೆ. ಇದು ಆ ಏನು ಲಿಮಿಟಿಗೆ ಆಗಬಾರ್ದು, ಅದು ಆ ಪ ಆ ಕ್ಷೇತ್ರಕ್ಕೆ ಮಾತ್ರ ಬಳಕೆ ಆಗೋ ಥರ ಆಗಬಾರ್ದು. ಯಕ್ಷಗಾನವನ್ನು ಬೇರೆ ಅದರ ಒರಿಜಿನಾಲಿಟಿ ಏನಿದೆ ಅದನ್ನು ಜನರಿಗೆ ಪರಿಚಯ ಮಾಡಿಸೋ ಥರ ಆಗಬೇಕು, ಅದರ ಒರಿಜಿನಲ್ ಸ್ಟ್ರೆಂತನ್ನು ತೋರಿಸ್ಬೇಕು ಅನ್ನೋಂಥ ಒಂದು ಸಿನಿಮಾ ಮೂಲಕ ಯಕ್ಷಗಾನವನ್ನು ತಗೊಂಬರ್ತಿದ್ದೀವಿ. ಇದೇ ಹದಿನೆಂಟನೇ ತಾರೀಕು. ಇದರ ಹಿಂದಿನ ಉದ್ದೇಶಗಳು ತುಂಬ ಇದೆ. ಆ ಭಾಗದಲ್ಲಿ ಇಷ್ಟು ವರ್ಷಗಳ ಕಾಲ ಸ ಸೇವೆ ಸಲ್ಲಿಸ್ತಾ ಕೊಡ್ತಾ ಇರುವಂಥ ಯಕ್ಷಗಾನ ಕಲಾವಿದರಿಗೆ ಏನೂ ಸಿಗ್ತಾ ಇಲ್ಲ. ಆರು ತಿಂಗಳು ಕೆಲಸ, ಆರು ತಿಂಗಳ ರಜಾ. ಆ ಆರು ತಿಂಗಳ ರಜದಲ್ಲಿ ಆ ಆರು ತಿಂಗಳು ದುಡ್ದಿದ್ನಲ್ಲೇ ಕಳೀತಾ ಇದ್ದಾರೆ. ಆದರೂ ಕಲೆಯನ್ನು ಬಿಡದೆ ಎಷ್ಟು ವರ್ಷಗಳಿಂದ ಸರ್ವೀಸನ್ನು ಕೊಡ್ತಾ ಬಂದಿದ್ದಾರೆ. ಎಷ್ಟೋ ಯಕ್ಷಗಾನ ಕಲಾವಿದರು ಏನು ರಂಗಸ್ಥಳದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ತೀರು ಹೋಗಿದ್ದು ನಾವು ನೋಡಿದ್ದೀವಿ. ಅವರಿಗಲ್ಲಿ ಏನು ಸಿಕ್ತು, ಅವರಿಗೆ ಯಾವ ಥರದ ಸಹಕಾರಗಳು ಸಿಕ್ತು, ಸರ್ಕಾರಗಳಿಂದ ಏನು ಮನ್ನಣೆ ಸಿಕ್ತು, ಇವೆಲ್ಲವನ್ನು ಕಂಡಾವಾಗ ಇದನ್ನು ಮೇಯ್ನ್ ಪ್ಲಾ ಸ್ಟ್ರೀಮಿಗೆ ತರಬೇಕಂತ ಹೇಳಿದ್ರೆ ಒಂದು ಪ್ರಯತ್ನಗಳ ಮೂಲಕ ಗೌರ್ಮೆಂಟ್ನ ಅಪ್ರೋಚ್ ಆಗಬೇಕು ಅಂತ ಹೇಳಿ ಒಂದು ಸಿನಿಮಾ ಮಾಡೋದ್ರ ಮೂಲಕ ಸಿದ್ದರಾಮಯ್ಯ ಅವ್ರನ್ನ ಅಪ್ರೋಚ್ ಆದೆ, ಮುಖ್ಯಮಂತ್ರಿಗಳನ್ನು. ಅದನ್ನು ನೋಡಿ ಆದಮೇಲೆ ಅದರ ವೈಭವವನ್ನು ನೋಡಿ ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀರ ಅಂತ ಹೇಳಿ ನಮ್ಮ ಅಪ್ರಿಷಿಯೇಟ್ ಮಾಡಿ ಒಂದು ಹಂತದ ಸರ್ಕಾರದಿಂದ ಏನೆಲ್ಲ ಸಹಕಾರ ಬೇಕು ಅದೆಲ್ಲವನ್ನು ಕೊಡ್ತೀವಂತ ಹೇಳಿ ಭರವಸೆ ಕೊಟ್ಟರು.
ಈ ಥರದ ಪ್ರಯತ್ನಗಳಿಂದಲೇ ಒಂದಿಷ್ಟು ಭಾಗದ ಕಲೆಗಳಿಗೆ ನಾವು ಪ್ರೋತ್ಸಾಹ ಕೊಡು ಕೊಡಬೇಕು. ಈ ಯಕ್ಷಗಾನ ಬಂದಾದಮೇಲೆ ಇನ್ನೊಂದಿಷ್ಟು ಭಾಗದ ಕಲೆಗಳು ಹೊರಗಡೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಒಂದು I opener Yakshagana ಥರವೇ ಉಳಿದ ಭಾಗದಲ್ಲಿ, ಕರ್ನಾಟಕದ ಉಳಿದ ಭಾಗದಲ್ಲಿ, ದೇಶದ ಉಳಿದ ಭಾಗದಲ್ಲಿ ನಮ್ಮ ಸಂಸ್ಕೃತಿಯನ್ನು ಎತ್ತಿಹಿಡಿಯುವಂಥ ಕಲೆಗಳಿರ್ಬೋದು. ಅವರಿಗೊಂದು I I I I open ಥರ ಆಗಲಿ ಅಂತ ನನ್ನ ಆಸೆ. ಇದೆಲ್ಲವನ್ನು ಸಾಕಷ್ಟು ವಿಷಯಗಳನ್ನು ಒಂದು ಸಿನಿಮಾ ಅಂತ ನಾವು ಇದು ಬಂದಿದ್ದಲ್ಲ, ಸಿನಿಮಾ ಅಂತ ಬಂದಿದ್ದರೆ ಇಷ್ಟೊಂದು ಎಲಾಬ್ರೇಟೆಡ್ ಆಗಿ ಸಿನಿಮಾ ಮಾಡುವಂಥ ಅಗತ್ಯ ಇರಲಿಲ್ಲ. ನಾವು ಉದ್ದೇಶವೇ ಇದನ್ನು ಪ್ರೆಸೆಂಟ್ ಥರ ಆಗಬೇಕು, ಇದು ಕರ್ನಾಟಕದ ಕಲ್ಚರ್, ನಮ್ಮ ಕಲ್ಚರ್ ಇಡೀ ಪ್ರಪಂಚ ಇದನ್ನು ನೋಡೋ ಥರ ಆಗಬೇಕು, ಇದ್ರ ಬಗ್ಗೆ ಫೋಕಸ್ ಆಗಬೇಕು, ಹಿಸ್ಟ್ರಿಗಳಲ್ಲಿ ಬರಬೇಕು, ಪಠ್ಯಪುಸ್ತಕಗಳಲ್ಲಿ ಬರಬೇಕು, ಮಕ್ಕಳು ಇದನ್ನು ಬಳಸೋ ಥರ ಆಗಬೇಕು, ಶಾಲೆಗಳಲ್ಲಿ ಯಕ್ಷಗಾನ ಆಟ ಆಡಿಸೋ ಥರ ಆಗಬೇಕು, ಮಕ್ಕಳಿಗೆ ಪೌರಾಣಿಕ ಕಥೆಗಳನ್ನು ಹೇಳುವಂಥ ತಾಕತ್ತು ಬರಬೇಕು, ಮಾತುಗಾರಿಕೆ ಹೆಚ್ಚಬೇಕು. ಇಷ್ಟೆಲ್ಲ ಇರೋದನ್ನ ಹೇಗೆ ನಾನು ನಿಮ್ಮ ಮುಂದೆ ತರೋದಂತ ಆಲೋಚನೆ ಹಾಕಿ ಆಲೋಚನೆ ಹಾಕಿ ಒಂದು ಸುದೀರ್ಘ ಒಂದು ಹನ್ನೆರಡು ವರ್ಷದ ಪ್ರಯತ್ನದಿಂದ ಪ್ರತಿ ಸಲವೂ ಅದ್ರ ಬಗ್ಗೆ ಆಲೋಚನೆ ಹಾಕಿ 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 ಈಗ ಎರಡು ಸಾವಿರದ ಇಪ್ಪತ್ತೈದು ಬಹುಶಃ ಕಾಲ ಕೂಡಿ ಬಂದಿದೆ, ಸ ಕಾಲ ಸನ್ನಿಹಿತವಾಗಿದೆ. ನಾವೆಲ್ಲರೂ ಯಕ್ಷಗಾನವನ್ನು ಎತ್ತಿ ಹಿಡಿದು ಪ್ರಪಂಚಕ್ಕೆ ತೋರಿಸುವಂಥ ಕಾಲ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಎಲ್ಲರೂ ಸೇರಿ ಈ ಯಕ್ಷಗಾನದ ಒಂದು ರಥವನ್ನು, ಯಕ್ಷಗಾನದ ತೇರನ್ನು ಪ್ರಪಂಚಕ್ಕೆ ಎಳೆದು ತೋರಿಸೋಣ. ಎಲ್ರಿಗೂ ಯಕ್ಷಗಾನದ ಬಗ್ಗೆ ಪರಿಚಯ ಹುಟ್ಟಿಸೋಣ. ಹಾಗೆ ಯಕ್ಷಗಾನ ಕಲಾವಿದರಿಗೆ ಯಕ್ಷಗಾನಕ್ಕೆ ಒಂದು ಗೌರವ ಸಲ್ಲಿಸೋಣ. ಇದೇ ಹದ್ ಹದಿನೆಂಟನೇ ತಾರೀಕು ಏಪ್ರಿಲ್ ಹದಿನೆಂಟಕ್ಕೆ ಯಕ್ಷಗಾನದ ಹಬ್ಬ ನಡೀಲಿಕ್ಕಿದೆ ಎಲ್ಲ ಚಿತ್ರಮಂದಿರದಲ್ಲಿ. ನಿಮ್ಮ ಅಕ್ಕಪಕ್ಕದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ಮೊದಲು ನೀವು ನೋಡಿ, ಅದಾದಮೇಲೆ ನಿಮ್ಮ ಅಕ್ಕಪಕ್ಕದವರಿಗೂ ಯಕ್ಷಗಾನದ ಬಗ್ಗೆ ಹೇಳಿ ತಿಳಿಸಿ ಸಿನಿಮಾ ಸಿನಿಮಾ ನೋಡುವಂತೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.